ನಮಸ್ಕಾರ ವೀಕ್ಷಕರೇ, JSS news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಕುಳೇದ್. ಮಹಾಶಿವರಾತ್ರಿಯ ದಿನದಂದು ಜೋಡೆತ್ತಿನ ರೈತರ ಪ್ರಥಮ ಸಮ್ಮೇಳನ. ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಆಶಯದಂತೆ ನಾಶವಾಗುತ್ತಿರುವ ಶಿವನ ವಾಹನವಾದ ನಂದಿಯನ್ನ ಉಳಿಸುವ ಸಂದೇಶ ಸಾರಲು ಜೋಡೆತ್ತಿನ ರೈತರ ಪ್ರಥಮ ಸಮ್ಮೇಳನ ಮಹಾಶಿವರಾತ್ರಿಯ ದಿನದಂದು ವಡವಡಗಿ ಗ್ರಾಮದ ಓಂ ಆಧ್ಯಾತ್ಮಿಕ ಕೇಂದ್ರದಲ್ಲಿ ದಿನಾಂಕ 8-3-2024ರಂದು ಜರುಗಿತು. ವಿವಿಧ ಗ್ರಾಮಗಳಿಂದ 96 ಎತ್ತಿನ ಬಂಡಿಗಳ ಮೂಲಕ ಆಗಮಿಸಿದ ಜೋಡೆತ್ತಿನ ರೈತರನ್ನು ಶಿವನ ವಾಹನ ಪೋಷಕರು ಹಾಗೂ ಭವಿಷ್ಯದ ನಿರ್ಮಾತೃಗಳು ಎಂದು ಗುರುತಿಸಿ ಸನ್ಮಾನಿಸಲಾಯಿತು. ನಂದಿ ಯಾತ್ರೆಯ ಮೂಲಕ vijayapura ಜಿಲ್ಲೆಯ ವಿವಿಧ ಆಧ್ಯಾತ್ಮಿಕ ಕೇಂದ್ರಗಳಿಗೆ ಜೋಡೆತ್ತಿನ ಬಂಡಿಗಳ ಮೂಲಕ ಸಂಚರಿಸಿ ರೈತರನ್ನ ಸಂಘಟಿಸಿದ ಬಿಜ್ಜರಗಿ, ಕನಮಡಿ, ಬಾಬಾನಗರ ಹಾಗೂ ಯತ್ನಾಳ ಗ್ರಾಮದ ರೈತರಿಗೆ ನಂದಿ ವೀರ ಎಂಬ ಬಿರುದು ನೀಡಿ ಸನ್ಮಾನಿಸಲಾಯಿತು. ಸನ್ಮಾನಿತ ಎಲ್ಲ ರೈತರಿಗೆ ಸಂಪೂರ್ಣ ಸಾವಯವ ಕೃಷಿಯಲ್ಲಿ ಬೆಳೆದ ಜೋಳದ ಬೀಜ, ಬೆಲ್ಲ ಹಾಗೂ ಟಾರ್ಚ್ ಇರುವ ಕಿಟ್ ಅನ್ನ ನೀಡಲಾಯಿತು. ಕೃಷಿ ಉದ್ಯಮಿಗಳಾದ ಶ್ರೀ ಮಲ್ಲಿಕಾರ್ಜುನ್ ಕೋರಿಯವರು ಜೋಡೆತ್ತಿನ ರೈತರನ್ನ ಸನ್ಮಾನಿಸಿದರು. ಕೃಷಿ ಪದವೀಧರರಾದ ಇವರು ಕೇನ್ಯಾ ದೇಶದಲ್ಲಿ ತೀವ್ರ ಬರಗಾಲ ಉಂಟಾದ ಸಂದರ್ಭದಲ್ಲಿ 2000 ಗೋವುಗಳಿಗೆ 6 ತಿಂಗಳುಗಳ ಕಾಲ ಮೇವು ಹಾಗೂ ನೀರನ್ನ ನೀಡಿ ಗೋವುಗಳ ಪೋಷಣೆ ಮಾಡಿ ಗೋಮಾತೆಯ ಕೃಪೆಗೆ ಪಾತ್ರರಾದ ವಿಶೇಷ ವ್ಯಕ್ತಿಯಾಗಿದ್ದಾರೆ. ಜೋಡೆತ್ತಿನ ರೈತರನ್ನ ಸನ್ಮಾನಿಸಿದ ಮಲ್ಲಿಕಾರ್ಜುನ್ ಕೋರಿಯವರು ಮಾತನಾಡಿ, ಮುಂದಿನ ದಿನಗಳಲ್ಲಿ ಎತ್ತುಗಳು ಉಳಿದರೆ ಮಾತ್ರ ನಮ್ಮ ಮಕ್ಕಳಿಗೆ ಗುಣಮಟ್ಟದ ಆಹಾರ ದೊರೆಯಲು ಸಾಧ್ಯವಿದೆ. ಅದಕ್ಕಾಗಿ ಬಹುಜನರಿಗೆ ಎತ್ತುಗಳ ಮಹತ್ವದ ಕುರಿತು ಅರಿವು ಮೂಡಿಸಲು ಮಹಾಶಿವರಾತ್ರಿಯ ದಿನದಂದು ಶಿವನ ವಾಹನ ಉಳಿಸುವ ಸಂದೇಶ ರವಾನಿಸಲು ಕಾರ್ಯಕ್ರಮ ಆಯೋಜಿಸಿರುವುದು ಅತ್ಯಂತ ವಿಶೇಷವಾಗಿದೆ ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದ ಅಭಿ ಫೌಂಡೇಶನ್ ಸಂಸ್ಥಾಪಕರಾದ ಬಸವರಾಜ್ ಬಿರಾದರ್ ಅವರು ಮಾತನಾಡಿ, ಬರಗಾಲದ ಸಂದರ್ಭದಲ್ಲಿ ಎತ್ತುಗಳನ್ನು ಸಾಕಲಾಗದೆ ಮಾರಾಟ ಮಾಡುತ್ತಿರುವ ರೈತರ ನೆರವಿಗೆ ಹಣವಂತರು ಹಾಗೂ ವಿದ್ಯಾವಂತರು ಬಂದು ಎತ್ತುಗಳ ಅವರ ಮನೆಯಲ್ಲಿಯೇ ಉಳಿಯುವಂತೆ ನೋಡಿಕೊಳ್ಳಬೇಕಾಗಿದೆ. ನಮಗೆ ಶಿವ ಒಲಿಯಬೇಕಾದರೆ ಮೊದಲು ಅವನ ವಾಹನವಾದ ನಂದಿಯನ್ನ ಉಳಿಸಲು ಮುಂದಾಗಬೇಕಾದ ಅವಶ್ಯಕತೆ ಬಂದೊದಗಿದೆ ಎಂದು ತಿಳಿಸಿದರು. ಓಂ ಆಧ್ಯಾತ್ಮಿಕ ಕೇಂದ್ರದಲ್ಲಿ ಕಳೆದ ವರ್ಷ ಮಹಾಶಿವರಾತ್ರಿಯ ದಿನದ ಜಾಗರಣೆಯ ಸಮಯದಲ್ಲಿ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರಕೃತಿ ಪ್ರೀತಿಯ ನೆನಪಿಗಾಗಿ ಆಲದ ಮರವನ್ನ ನೆಟ್ಟು ಕನಿಷ್ಠ 1000 ವರ್ಷ ಬದುಕುಳಿಯಬೇಕೆಂದು ಸಾಮೂಹಿಕವಾಗಿ ಸಂಕಲ್ಪವನ್ನ ಮಾಡಲಾಗಿತ್ತು. ಹಾಗಾಗಿ ಈ ಮಹಾಶಿವರಾತ್ರಿ ದಿನದಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಶಿವಭಕ್ತರಿಗೆ ಈ ವಿಶೇಷ ಆಲದ ಮರದ ದರ್ಶನ ಪಡೆಯುವ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಇದರೊಂದಿಗೆ ಜಗತ್ತಿನ ಅತಿ ದೊಡ್ಡ ಶಿವನ ಮುಖ ಹಾಗೂ ನಂದಿಯ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದ ಸದ್ಗುರು ಅವರು ಕೊಯಮತ್ತೂರಿನ ಈಶಾ ಯೋಗ ಕೇಂದ್ರದಲ್ಲಿ ನಡೆಸಿಕೊಡುವ ಮಹಾಶಿವರಾತ್ರಿಯ ಸತ್ಸಂಗದ ನೇರ ಪ್ರಸಾರವನ್ನ ದೊಡ್ಡ ಪರದೆಯ ಮೇಲೆ ಆಯೋಜಿಸಲಾಗಿತ್ತು.
ಮಹಾಶಿವರಾತ್ರಿ ಕಾರ್ಯಕ್ರಮವು ಆನಂದ ಆಂದೇಲಿ, ಈರಣ್ಣ ಯಲಗೋಡ, ಬಸವರಾಜ್ ಗಂಗಶೆಟ್ಟಿ, ಶಿವಕುಮಾರ್ ಮನಹಳ್ಳಿ, ಪ್ರಭು ಗಂಗಶೆಟ್ಟಿ, ಸೋಮು ಸಜ್ಜನ್ ಹಾಗೂ ಬಸವರಾಜ್ ನಾಕ್ಯತ್ತಿನ್ ಇವರ ನೇತೃತ್ವದಲ್ಲಿ ಜರುಗಿತು. ರೈತರಾದವರು ಈ ಸುದ್ದಿ ನೋಡಿ ಲೈಕ್ ಬಟನ್ ಒತ್ತಿ ಸುದ್ದಿ ವೈರಲ್ ಮಾಡಿದರೆ ಸರ್ಕಾರಕ್ಕೆ ತಲುಪಬಹುದು. ಆಗ ಸರ್ಕಾರ ರೈತರಿಗೆ ಮೊದಲ ಪ್ರಾಶಸ್ತ್ಯ ಕೊಡಲು ಮನಸ್ಸು ಮಾಡಬಹುದು. ಸುದ್ದಿ ವೈರಲ್ ಮಾಡೋದು ಬಿಡೋದು ನಿಮ್ಮಿಷ್ಟ. ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ತಮಗೆಲ್ಲ ಕೊನೆಯದಾಗಿ ತುಂಬಾ ತುಂಬಾ ಧನ್ಯವಾದಗಳು. ನಾವು ಮಾಡುವ ಸುದ್ದಿ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.